ಚುನಾವಣೆ ಸಮಯದಲ್ಲಿ ಸಂಭವಿಸಿದ ಅನ್ಯಾಯದ ಕುರಿತು ಅಭ್ಯರ್ಥಿ ಶಿವಕುಮಾರ್ ಆಕ್ರೋಶ. ಇಂದು ಬೆಂಗಳೂರಿನ ಕೆಪಿಟಿಸಿಎಲ್ ಆವರಣದಲ್ಲಿ ನಡೆದ ಸೆಂಟ್ ಜಾನ್ ಆಂಬ್ಯುಲೆನ್ಸ್ ಅಸೋಸಿಯೇಷನ್ ಚುನಾವಣೆಯಲ್ಲಿ ಮತದಾರರ ಪಟ್ಟಿ ಸರಿಯಾದ ರೀತಿಯಲ್ಲಿ ನಿರ್ವಹಿಸಲಾಗಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಅಭ್ಯರ್ಥಿ ಶಿವಕುಮಾರ್ ಚುನಾವಣೆ ಅಧಿಕಾರಿಯ ಬಳಿ ನ್ಯಾಯ ಕೇಳಲು ಹೋದಾಗ ಅಧಿಕಾರಿಯು ದರ್ಪ ಮತ್ತು ದಬ್ಬಾಳಿಕೆಗೆ ತೋರಿಸಿದ್ದಾರೆ ಎಂದು ಅಭ್ಯರ್ಥಿ ಶಿವಕುಮಾರ್ ಮತ್ತು ಅವರ ಬೆಂಬಲಿಗರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮಗೆ ಅನ್ಯಾಯ ಆಗಿದ್ದು, ನ್ಯಾಯ ದೊರಕುವ ತನಕ ತಾವು ಹೋರಾಟ ಮುಂದುವರಿಸುವುದಾಗಿ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಇನ್ನು ಘಟನೆ ಸಂಬಂಧ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸ್ ಅಧಿಕಾರಿಗಳು ಸಂಬಂಧಿತ ಚುನಾವಣಾಧಿಕಾರಿಯ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಧಿಕ್ಕಾರ, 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 ಧಿಕ್ಕಾರ! ಬೇಕು ಬೇಕಂತ ಚುನಾವಣೆ ಅಧಿಕಾರಿ ಏಕಪಕ್ಷ ಕೆಲಸ ಮಾಡ್ತಾ ಇದ್ದಾರೆ. ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಪೊಲೀಸ್ ಕಡೆಯಿಂದ ನಮ್ಗೆ ನ್ಯಾಯ ಬೇಕು. ಪೊಲೀಸರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಪೊಲೀಸರು ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಬೇಕೇ ಬೇಕು. ಇಲ್ಲಿ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ರಾಜ್ಯದ ಒಂದು ಸಂಜಾನ್ ಆಂಬುಲೆನ್ಸ್ ಬ್ರಿಗೇಡ್ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲಿ ಚುನಾವಣೆ ನಡೀತಾ ಇದೆ. ಆ ಚುನಾವಣೆನ ಕೋರ್ಟ್ ಮುಖಾಂತರ ಇವತ್ತು ಏನು ಕೋರ್ಟ್ ಆದೇಶ ಕೊಟ್ಟಿದೆ, ಆ ಆದೇಶದ ಪ್ರಕಾರ ನಾವು ಇಲ್ಲಿ ಚುನಾವಣೆ ಮಾಡೋಕ್ಕೆ ಬಂದಿದ್ದೀವಿ. ಆದರೆ ಇಲ್ಲಿ ಚುನಾವಣೆ ಅಧಿಕಾರಿ ಏಕಪಕ್ಷೀಯಾಗಿ ಆತ ಒಂದು ಏನು ವೋಟರ್ ಲಿಸ್ಟ್ನ ವಿತೌಟ್ ಫೋಟೋ ವೋಟರ್ ಲಿಸ್ಟ್ನ ಮಾಡದೆ ಆತ ಚುನಾವಣೆ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಆತ ನಾನು ಮಾಡೋದೇ ಹಿಂಗೆ ಹಿಂಗೆ ಮಾಡೋದು ಅಂತೇಳಿ ನಮಗೆ ಬೆದರಿಕೆ ಆಗ್ತಾರೆ. ನಾನೊಬ್ಬ ಕ್ಯಾಂಡಿಡೇಟ್ ಆಗಿ ನಾನು ಕೇಳೋಕ್ಕೆ ಅಧಿಕಾರ ಇಲ್ವಾ ಅವ್ರ ಹತ್ರ? ನಾನು ಕೇಳಿದ್ದೀನಿ ಆ ಚುನಾವಣೆ ಅಧಿಕಾರಿನ. ನೋಡಿದ್ರೆ ನನ್ನ ಮೇಲೆ ಹೊಡೆಯೋದಕ್ಕೆ ಬರ್ತಾ ಇದ್ದಾರೆ, ಹೊಡೆಯೋದಕ್ಕೆಲ್ಲ ಬರ್ತಾ ಇದ್ದಾರೆ.
ಹೊಡಿಯೋದಿಕ್ ಬರ್ತಾ ಇದ್ದಾರೆ, ಲೇಡೀಸ್ ಅಂತ ನೋಡ್ದೇನೋ ಮಾತಾಡ್ತಾ ಇದ್ದಾರೆ.
ಯಾವ ರೀತಿ ನ್ಯಾಯ ಇದು? ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಇಂಥ ಒಂದು ವ್ಯವಸ್ಥೆ ಇದೆಯಾ ಇವ್ರು ಇಷ್ಟಕ್ಕೂ ಮಾಡೋದಕ್ಕೆ? ನೋಡಿ, ನೀವೇ ಹೋಗಿ ನೋಡಿ, ಆ ಟೇಬಲ್ ಮೇಲೆ ಚುನಾವಣೆ ವೋಟರ್ ಲಿಸ್ಟ್ ಇದೆ. ಚುನಾವಣೆ ವೋಟರ್ ಲಿಸ್ಟಲ್ಲಿ ಯಾರು ಒಂದು ಫೋಟೋನೂ ಇಲ್ಲ, ಏನೂ ಇಲ್ಲ. ಅಂಥ ಚುನಾವಣೆ ಪಟ್ಟಿನ ಇಟ್ಕೊಂಡು ಇವ್ರು ಚುನಾವಣೆ ಮಾಡೋಕ್ಕೆ ಬಂದಿದ್ದಾರೆ. ಯಾವ ರೀತಿ ಇವ್ರು ಚುನಾವಣೆ ಮಾಡೋಕ್ಕೆ ಬಂದಿದ್ದಾರೆ? ನಾವು ಕೇಳಿದ್ರೆ ನೀವು ಆಚೆ ಹೋಗಿ ಅಂತಾರೆ ಒಬ್ಬ ಕ್ಯಾಂಡಿಡೇಟ್ನ. ಎಂಥ ಎಲೆಕ್ಷನ್ ಅಧಿಕಾರಿ ಈತ? ಈತ ಎಂಥ ಎಲೆಕ್ಷನ್ ಅಧಿಕಾರಿ? ಅಬ್ಜೆಕ್ಷನ್ ಕೊಡಿ, ಅಬ್ಜೆಕ್ಷನ್ ಕೊಡಿ ಅಂತಾರೆ. ಯಾವ ರೀತಿಯಲ್ಲಿ ನಾನು ಕೇಳ್ತೀನಿ, ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡಿಬೇಕಾದ್ರೆ ಫೋಟೋ, ಹೆಸರು ಮತ್ತು ವಿಳಾಸ ಇರುತ್ತೆ. ಇವ್ರು ಬರೀ ಈ ನೋಡಿ, ಈ ವೋಟರ್ ಲಿಸ್ಟಲ್ಲಿ ಇದೇ ವೋಟರ್ ಲಿಸ್ಟು, ಇದರಲ್ಲಿ ಬರೀ ಹೆಸರು ವಿಳಾಸ ಇದೆ. ಈ ಶಿವಕುಮಾರ್ ಅನ್ನೋನು ಯಾರೋ 10 ಜನ ಇರ್ತಾರೆ, ಅವ್ನು ಯಾವ್ದೋ ಶಿವಕುಮಾರ್ ಅಂತ ಬಂದು ತೋರಿಸ್ಬಿಟ್ರೆ ಓಟ್ ಹಾಕಕ್ಕಾಗತ್ತಾ? ನಮ್ಗೆ ಗೊತ್ತಾಗತ್ತಾ ನಮಗೆ?
ನೋಡಿ, ಕ್ಲಿಯರ್ ಆಗಿ ನೋಡ್ಕೊಳ್ಳಿ ದಯವಿಟ್ಟು, ದಯವಿಟ್ಟು ನೋಡಿ, ಇಷ್ಟೇ ಇರೋದು.
ನೋಡಿ, ನೀವೇ ನೋಡಿ, ಇದನ್ನ ಇಟ್ಕೊಂಡು ಇವರು ಚುನಾವಣೆ ಮಾಡಕ್ ಬಂದಿದ್ದಾರೆ ಇವರು.
ಕ್ಯಾಂಡಿಡೇಟು ಅಷ್ಟೇ, ಒಂದು ಲೆಟರ್ ಕೊಟ್ಟಿದ್ದಾರೆ.
ಕ್ಯಾಂಡಿಡೇಟು ಲೈಫ್ ಮೆಂಬರ್ ಆಗಿರ್ತಾರೆ.
ಒಂದು ನಮಗೆ ಮೀಟಿಂಗ್ಸ್ ಯಾರನ್ನೂ ಕರೆದಿಲ್ಲ. ಒಂದು ಮೀಟಿಂಗ್ ಕರೀದೆ ಇವರು ಮನೆಗೆ ಲೆಟರ್ ಕಳಿಸಿದ್ರು, ಈ ಥರ ಚುನಾವಣೆ ನಾವು ನಿಮಗೆ ಕೋರ್ಟಿಂದ ಆದೇಶ ಆಗಿದೆ, ನಿಮಗೆ ಬನ್ನಿ ಅಂತೇಳಿ.
ಇಷ್ಟೇ ಲಾಸ್ಟ್ ಲಾಸ್ಟ್ ಡೇಟ್ ಅಂತ ಹೇಳ್ಬಿಟ್ಟು
ನಮಗೆ ವಿಚಾರಗಳೇ ಗೊತ್ತಿಲ್ಲ. ಲಾಸ್ಟ್ ಡೇಟ್, ಲಾಸ್ಟ್ ಡೇಟ್ ಅಂತೇಳಿ ಬಂದು ನಾಮಿನೇಷನ್ ಮಾಡಿದ್ರಿ. ಒಂದೇ ಚುನಾವಣೆ ಪ್ರಕ್ರಿಯೆ 21 ದಿನ, ಯಾವುದೇ ಚುನಾವಣೆ ಆಗಿರಲಿ 21 ದಿನ ಪ್ರಕ್ರಿಯೆ.
ಇನ್ನೂ ಒಂದು ವಾರ, ಒಂದು ವಾರನೂ ಆಗಿಲ್ಲ.
ಆದರೆ ಇವರು ಒಂದು ವಾರದಲ್ಲಿ ಚುನಾವಣೆನ ರೆಡಿ ಮಾಡಿದ್ದಾರೆ.
ಒಂದು ವಾರದಲ್ಲಿ ಚುನಾವಣೆ ರೆಡಿ ಮಾಡಿದ್ದಾರೆ.
ಯಾವ ರೀತಿ ಮಾಡಿದ್ದಾರೆ ಇವರು ಒಂದು ವಾರದಲ್ಲಿ? ಯಾವುದಿದು ಆದೇಶ, ಯಾವುದಿದು ಕಾನೂನು, ಯಾವ ರೀತಿ?
ನಾವು ಯಾವ ಥರ ಇದು ಮಾಡ್ಕೊಂಡು ಹೋಗೋದು ನಾವು?
ನಮ್ಗೆ ನ್ಯಾಯ ಬೇಕು. ನ್ಯಾಯ ಇಲ್ಲ ಅಂದರೆ ನಾವು ಯಾರು ಇಲ್ಲಿ ಬರಲ್ಲ, ಇಲ್ಲಿ ಧರಣಿ ಕುತ್ಕೊಳ್ತೀವಿ ಇವಾಗ. ನಮಗೆ ಅವರು ಇಲ್ಲ, ನಾನು ಚುನಾವಣೆ ಹಿಂಗೆ ಮಾಡೋದು ಅಂತೇಳಿ ಏಕಾಏಕಿ ಅವರು ಹಿಂಗೆ ಹೇಳ್ತಾ ಇದ್ದಾರೆ. ನಮ್ಮನ್ನ ಒಡೆಯರಿಗೆ ಬರ್ತಾ ಇದ್ದಾರೆ.
ಯಾರ್ದಾರು ಕೈವಾಡ ಇದೆ ಅದರಲ್ಲಿ?
ಯಾವ ರೀತಿ ನ್ಯಾಯ?
ಹೊಡೆಯಕ್ಕೆ ಬರ್ತಾ ಇದ್ದಾರೆ
ಯಾರ್ದಾರು ಕೈವಾಡ ಇದೆ ಅದರಲ್ಲಿ?
ಕೈವಾಡ ಸುಮಾರು ಜನಗಳಿದೆ.
ಯಾರಿಗೆ ಸರ್ ಹೇಳ್ಬೋದಾ ಹೆಸರು?
ನಮ್ಮ ಆಪೋಸಿಷನ್ ಫುಲ್ ಟೀಮು.
ಅಯ್ಯೋ, ನಮಗೆ ಯಾಕೆ ಹೆಸರುಗಳು ನಮಗೆ ಬೇಕು? ಅವ್ರು ಚುನಾವಣೆ ಅಧಿಕಾರಿ ಕೇಳಿ ಯಾರ್ಯಾರ್ದಿದ್ರಲ್ಲಿ ಕೈವಾಡ ಇದೆ ಅಂತೇಳಿ, ಯಾರು ಕೈ ಗೊಂಬೆ ಹಾಕಿ ಕುಣಿತಾ ಇದ್ದಾರೆ ಅಂತ ಚುನಾವಣೆ ಅಧಿಕಾರಿನ ಕೇಳಿ. ನಮ್ಗೇನು ಗೊತ್ತು? ಚುನಾವಣೆ ಅಧಿಕಾರಿ ಅಲ್ಲಿದ್ದಾರೆ ನೋಡಿ, ಅವ್ರನ್ನೋಗಿ ಪ್ರಶ್ನೆ ಮಾಡಿ ಕೇಳಿ. ನಾವು ನ್ಯಾಯಯುತವಾಗಿ ಕೇಳ್ತಾ ಇದ್ದೀನಿ. ನನ್ನ ವೋಟರ್ ಲಿಸ್ಟಲ್ಲಿ ಫೋಟೋ ಇಲ್ಲದೆ ಇವತ್ತು ಮಾಡ್ತಾ ಇದ್ದಾರೆ. ಯಾರೋ ವ್ಯಕ್ತಿ ಇನ್ನೊಬ್ಬ ರಮೇಶೋ ಸುರೇಶೋ ಯಾರೋ ಬಂದು, ಅವರು ಸಾವಿರ ಜನ ಲಕ್ಷ ಜನ ರಮೇಶ್ ಇರ್ತಾರೆ.
ಬೇರೆಯವ್ರು ಬಂದು ಹಾಕಿದ್ರೆ ಸರ್.
ಆ ರಮೇಶ್ ಯಾರೋ ಬಂದು ನಾನೇ ರಮೇಶ್ ಅಂತ ಹೆಂಗೆ ಓಟ್ ಕೊಡೋಕ್ಕಾಗತ್ತೆ ನಾವು? ಅದೇ ನಮ್ಮ ಸಂಸ್ಥೆಯಲ್ಲಿ ಫೋಟೋ ಕಾಪಿ ವಿತ್ ಎಲ್ಲ ರೆಕಾರ್ಡ್ಸು ಇದೆ, ಅದನ್ನು ತಗೊಂಡು ಬನ್ನಿ ಅಂತ ಕೇಳಿದ್ರೆ ಇವ್ರು ತಗೊಂಡು ಬರ್ತಾ ಇಲ್ಲ. ನಮಗೆ ರಿಟರ್ನಿಂಗಲ್ಲಿ ಕೊಡಿ ಅಂದರೆ ರಿಟರ್ನಿಂಗಲ್ಲಿ ಕೊಡ್ತಾ ಇಲ್ಲ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಇವರು?